ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ರೈತರು ಮುಷ್ಕರವನ್ನ ಹಿಂಪಡೆಯಲಿ, ನಾವು ರೈತರ ಪರ ಇದ್ದೇವೆ ಅಂತ ಸಚಿವ ಈಶ್ವರ ಖಂಡ್ರೆ ಹೇಳ್ತಾರೆ. ಮುಧೋಳ ಕಬ್ಬು ಬೆಳೆಗಾರರಿಗೆ ಮನವಿ ಮಾಡಿದ್ದಾರೆ ಈಶ್ವರ್ ಖಂಡ್ರೆ. ಬಿಜೆಪಿಯ ಪಾಪದ ಕಾರ್ಯಗಳನ್ನ ಕಾಂಗ್ರೆಸ್ ಮೇಲೆ ಹಾಕುವ ಯತ್ನ ಇದು ಅಂತ ಹೇಳ್ತಾರೆ. ಬಿಜೆಪಿ ವಿನಾಕಾರಣ ರೈತರಿಗೆ ಪ್ರಚೋದನೆ ಮಾಡ್ತಾ ಇದೆ. ಕೇಂದ್ರದ ಜೊತೆ ಮಾತನಾಡಿ ಸಕ್ಕರೆ ರಫ್ತಿಗೆ ಅವಕಾಶ ಮಾಡಿಕೊಡ್ಲಿ. ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಸಚಿವ ಈಶ್ವರ ಖಂಡ್ರೆ ಆರೋಪ ಮಾಡಿದ್ದಾರೆ.
ಕಬ್ಬಿನ ಸಮಸ್ಯೆ ಬೆಲೆಯನ್ನು ಕೊಡುವಂಥದ್ದಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಈಗಾಗಲೇ ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಇವತ್ತು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ನೋಡಿ, ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಕಬ್ಬಿನ ಬೆಲೆ ನಿರ್ಧಾರ ಮಾಡುವಂಥದ್ದು, ಸಕ್ಕರೆ ಬೆಲೆ ನಿರ್ಧಾರ ಮಾಡುವಂಥದ್ದು, ಆಯಾತ ಮಾಡುವಂಥದ್ದು, ಇವತ್ತು ಎಕ್ಸ್ಪೋರ್ಟ್ ಮಾಡುವಂಥದ್ದು, ಎಥೆನಾಲ್ ಏನು ಸಹ ಉತ್ಪಾದನೆ ಇದೆ ಅದರ ಬೆಲೆ ಇವತ್ತು ನಿಗದಿ ಮಾಡುವಂಥದ್ದು ಯಾರ ಜವಾಬ್ದಾರಿ ಇದೆ? ಎಫ್ ಆರ್ ಪಿ ನಿಗದಿ ಮಾಡುವಂಥದ್ದು ಅದೆಲ್ಲ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇವತ್ತು ಸಕ್ಕರೆ ನಿಯಂತ್ರಣ ಕಾಯ್ದೆ ಇದೆ. ಈ ಕಾಯ್ದೆಗೆ ಅನುಗುಣವಾಗಿ ಕೇಂದ್ರದವರು ಇವತ್ತು ಕಾಲ ಕಾಲಕ್ಕೆ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅವರು ನಿಗದಿ ಮಾಡ್ತಾರೆ ರಿಕವರಿ ಪ್ರಕಾರ. ಆದರೆ ಇವತ್ತು ಏನು ಭಾರತೀಯ ಜನತಾ ಪಕ್ಷದವರು ವಿನಾಕಾರಣ ಇವತ್ತು ರೈತರಿಗೆ ಇವತ್ತು ಅವರು ಒಂದು ರೀತಿಯಲ್ಲಿ ಪ್ರಚೋದನೆ ಮಾಡುವಂಥ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು ಖಂಡನೀಯ ಆಗಿದೆ. ಅವ್ರ ಹತ್ರ ಆ ರೀತಿ ಇದ್ರೆ ಹೋಗ್ಲಿ, ಮೋದಿಜಿಯವ್ರ ಹತ್ರ ಹೋಗಿ ಎಥನಾಲ್ ಬೆಲೆಯನ್ನು ಖರೀದಿ ಮಾಡ್ತಾ ಇದ್ದಾರೆ. ಅದು ಪೆಟ್ರೋಲ್ ನೂರು ರೂಪಾಯಿ ಇದೆ, ಎಥನಾಲ್ಗೂ ನೂರು ರೂಪಾಯಿ ಕೊಡ್ಲಿ. ಇವತ್ತು ಎಕ್ಸ್ಪೋರ್ಟ್ ಮಾಡಲಿ ಸಕ್ಕರೆ, ಸಕ್ಕರೆ ದಾಸ್ತಾನು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಎಕ್ಸ್ಪೋರ್ಟ್ ನಿಲ್ಲಿಸ್ತಾರೆ, ಇಂಪೋರ್ಟ್ ಮಾಡ್ತಾರೆ. ಇವತ್ತು ಎಕ್ಸ್ಪೋರ್ಟ್ ಜಾಸ್ತಿ ಇದೆ, ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಜಾಸ್ತಿ ಆಗ್ತದೆ. ಜಾಸ್ತಿ ಆದರೆ ರೈತರಿಗೆ ಹೆಚ್ಚು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಯಾರು ಮಾಡಬೇಕು? ಕೇಂದ್ರ ಸರ್ಕಾರ ಮಾಡಬೇಕು, ಅವ್ರ ಜವಾಬ್ದಾರಿ ಇದೆ. ಅದು ಮಾಡೋದಿಲ್ಲ. ಎಕ್ಸೈಸ್ ಡ್ಯೂಟಿ ತಗೊಳ್ತಾರೆ, ಎಕ್ಸೈಸ್ ಡ್ಯೂಟಿ ಬಿಟ್ಕೊಡ್ಬೇಕು ರೈತರ ಉತ್ಪನ್ನಕ್ಕೆ, ಅದು ಬಿಡೋದಿಲ್ಲ. ರೈತರಿಂದ ಇವರು ಎಲ್ಲಾ ರೀತಿಯಲ್ಲಿ ಹಣವನ್ನು ತೆಗೆದುಕೊಂಡು ಇವತ್ತು ನಮ್ಮ ರಾಜ್ಯ ಸರ್ಕಾರಗಳ ಮೇಲೆ ಗೂಬೆ ಕೂರಿಸುವಂಥದ್ದು ಏನು ಮಾಡ್ತಾ ಇದ್ದಾರೆ, ನಿಜವಾಗಿ ಖಂಡನೆ ಇದೆ. ಇವತ್ತು ನಾವೆಲ್ಲರೂ ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ ವಿರುದ್ಧ ಇವತ್ತು ಹೋರಾಟ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ದಯವಿಟ್ಟು ರೈತರು ಅರ್ಥ ಮಾಡಿಕೊಂಡು ಇದಕ್ಕೆ ರಾಜ್ಯ ಸರ್ಕಾರದವರು ಈಗಾಗಲೇ ಐವತ್ತು ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಇವತ್ತು ಏನು ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿದೆ, ಅದಕ್ಕೆ ಎಂಟೂವರೆ ಸಾವಿರ ರೂಪಾಯಿ ಹೆಕ್ಟರ್ಗೆ ಹೆಚ್ಚುವರಿಯಾಗಿ ಕೊಡುವಂತ ಘೋಷಣೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮಾಡಿದ್ದಾರೆ.
ಇವೆರಡೂ ಸೇರಿದ್ರೆ ರಾಜ್ಯ ಸರ್ಕಾರ ಸುಮಾರು ಎರಡು ಸಾವಿರ ಕೋಟಿ ಹೆಚ್ಚುವರಿಯಾಗಿ ರೈತರಿಗೆ ಕೊಡುವಂತಹ ಒಂದು ಇವತ್ತು ಕಾರ್ಯಕ್ರಮ, ಇವತ್ತು ಯೋಜನೆ ಈಗಾಗಲೇ ಘೋಷಣೆ ಆಗಿದೆ. ಹಣನೂ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ನನ್ನ ವಿನಂತಿ ಇದೆ, ರೈತರು ಇವತ್ತು ಮುಷ್ಕರವನ್ನು ಹಿಂಪಡೆದು ನೈಜವಾದಂಥ ಏನು ಒಂದು ರೈತರಿಗೆ ಮೋಸ ಮಾಡಿದಂಥ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಕೈಜೋಡಿಸಲಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ನೋಡಿ, ನೀವು ನೋಡಿದಿರಿ ಬಿಜೆಪಿ ನಾಯಕರು ಯಾವ ರೀತಿಯಲ್ಲಿ ಇವತ್ತು ಅವರು ಬೆಳಗಾಂನಲ್ಲಿ ಹೋಗಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಅವ್ರು ಏನು ಮಾಡಿದ್ರು. ಅವ್ರ ಹತ್ರ ನೈತಿ ನೈತಿಕತೆ ಇದೆಯಾ ಹೇಳಿ? ಅವರು ಬಹಿರಂಗವಾಗಿ ಬಂದು ಮಾತನಾಡಲಿ. ಅವರು ಅವರೇ ಮಾಡಿದಂಥ ಎಲ್ಲ ತಪ್ಪು ನೀತಿಗಳು, ಅವರೇ ಮಾಡಿದಂಥ ರೈತ ವಿರೋಧಿ ನೀತಿಗಳಿಂದ ಇವತ್ತು ರೈತರು ಸಫರ್ ಆಗ್ತಾ ಇದ್ದಾರೆ. ಅದನ್ನು ಬಿಟ್ಟು ಇವತ್ತು ಅವ್ರು ಮಾಡಿದಂಥ ಪಾಪದ ಕಾರ್ಯಗಳಿಗೆಲ್ಲ ಇವತ್ತು ಕಾಂಗ್ರೆಸ್ನವ್ರ ಮೇಲೆ, ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥದ್ದು ಏನ್ ಮಾಡ್ತಾ ಇದ್ದಾರೆ, ಇದು ರೈತರಿಗೆ.
ಅಲ್ಲಿ ರೈತರು ಬರಂತ್ಲೆ ಇಂಜನ್ ತಕೊಳಕ್ ಓಡಿ ಹೊಂಟಿದ್ದೀವಿ. ಅಷ್ಟ್ರಾಗ ಬಡಿಯಾಕತ್ತಾರ, ಬಡಿಯಾತಂತ್ಲೆ ಇಂಜನ್ ಬಿಟ್ಟು ಓಡಿ ಹೋಗ್ಯಾರ. ಓಡ್ಕೋತ ಹೋಗಿ ಅಲ್ಲಿ ಗಟ್ರದಾಗ ಬಿದ್ದು ಕಿಸಿಂದ ಹಂಗೆ ಓಡಿ ಹೋಗ್ಯಾನ್ರಿ ನಾ.
ಈಗ ಏಕಾಏಕಿ ಬಂದವರು ಇಲ್ಲ ಬಂದ
ಏಕಾಏಕ ಬಂದು ಊರಿನ ಹಚ್ಕೋತ ಬಂದಾರ ಹಿಂದಿಂದ ರೀ. ಒಟ್ರೆ ನಮ್ಮದಕ್ಕೆ ಪೆಟ್ರೋಲ್ಗೆ ಉರಿ ಹಚ್ಚತ್ತಾರ, ನಾ ಇಲ್ಲೇ ನಿಂತೀನಿ ರೀ. ಅಟ್ರ ಅಟ್ರ ನಾ ಓಡಿ ಹೋಗೀನಿ ರೀ.
ನೀವು ಬಿಡಿಸುವಂತ ಪ್ರಯತ್ನ ಮಾಡಿದ್ರು ಏನು?
ನಾ ಇಂಜನ್ ತಕ್ಕೊಳಕ್ ಹೋಗೀನಿ ರೀ. ಅಷ್ಟ್ರಾಗ ಬಡಿಯಾಕತ್ತಾರ, ಬಡಿಯಾತಂತ್ಲೆ ಓಡಿ ಹೋಗೇನ್ರಿ ನಾ.
ಈಗ ಭಾಳಷ್ಟು ನೀವು ತ್ರಾಸ ಪಟ್ಟು ಬೇಜಾರ್ತೀರಿ ಬಂದಾಗ.
ಹ್ಞೂ ರೀ, ನಾ ಓಡೋಗಿ ಅಲ್ಲಿ ಗಟ್ರದಾಗ ಬಿದ್ದು ಓಡಿ ಹೋಗೇನ್ರಿ.
ಹೌದು. ಹಾಂ, ಎಷ್ಟು ತಂದಿದ್ರಿ ಕಬ್ಬು ನೀವು ಇಲ್ಲಿ ಒಂದು?
ಕಬ್ಬು ಇಪ್ಪತ್ತೇನು ಹತ್ರಿ ಸರ್ ನಮ್ಮದು.
ಇಪ್ಪತ್ತು ಟನ್ ತಂದಿರಿ.
ಹ್ಞೂ ರೀ.
ಹಾಂ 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 ಭಾಳ ತ್ರಾಸ ಆಗತ್ತೆ. ನೀವು ಇಲ್ಲಿ ಬಂದಾಗ ಎಷ್ಟು ಜನ ಒಬ್ಬರೇ ಇದ್ರು ಏನು, ಯಾರು ಇದ್ರು ಹೆಂಗೆ ಅಂತ?
ಇಲ್ಲಿ ನಾ ಒಬ್ಬ ಓಡ್ಕೋತ ಬಂದು ಇಂಜನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.